ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು, ಹೆಸರುಗಳು ಹೇಳಲ್ಲ, ಯಾಕಂದ್ರೆ ಇಲ್ಲಿರೋರು ಎಲ್ಲರೂ ಲೀಡರ್ಗಳೇ ಇದ್ದಾರೆ. ನೋಡ್ತಾ ಇದ್ರೆ ಎಲ್ಲರೂ ಲೀಡರ್ಗಳೇ ಇದ್ದಾರೆ. ಅದರಿಂದ ಯಾರ್ದು ಹೆಸರು ಹೇಳಲ್ಲ, ದಯವಿಟ್ಟು ಕ್ಷಮಿಸಿ. ಇಲ್ಲಿ ಸೇರಿರುವಂತ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕುಟುಂಬದವರೇ, ಇವತ್ತು ನಾವು ಈ ದೇವರ ಮೂಲೆಯಾದ ಮುಳಬಾಗಿಲಿಗೆ ದೇವರ ಮೂಲೆಯಾದ ಗಟ್ಟಿ ವೆಂಕಟರಮಣ ಸ್ವಾಮಿಯವರ ಸನ್ನಿಧಿಯಲ್ಲಿ ನಾವು ದೀರ್ಘ ಸುಮಂಗಲಿ ಭವ ಅನ್ನುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಪೂರ್ವ ಸಭೆಯನ್ನು ಇಲ್ಲಿ ಕರೆದಿದ್ದೇವೆ. ನಾವು ಹಿಂದೆ ಕೂಡ ನಾವು ನೀಲಕಂಠನ ಇದ್ದಾಗ ಇಲ್ಲೇ ಜಾಗ ನೋಡಿದ್ರು ಬಂದು, ಫಸ್ಟ್ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ. 9 ಪಂಚಾಯಿತಿ ಸೇರಿ ಒಂದೇ ಭಾಗದಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಏನಾಯಿತು, ಅದನ್ನ ನಾವು ಇಲ್ಲಿ ಮಾರ್ಕೆಟ್ MG market MG 6 ಮಾರ್ಕೆಟ್ಗೆ ಮಾಡಬೇಕಂತ ಎಲ್ಲ ಮುಖಂಡರು ಅಲ್ಲಿಗೆ ಫಿಕ್ಸ್ ಮಾಡಿದ್ರು. ಏನೋ ಕಾರಣಾಂತರಗಳಿಂದ ನಮ್ಮ ವೆಂಕಟರಮಣ ಸ್ವಾಮಿ ಅಲ್ಲಿ ಚಾಲನೆ ಕೊಡಲಿಲ್ಲ. ಅದರಿಂದ ಏನೋ ತಪ್ಪಾಯ್ತು ಅಂತ ದೇವರಲ್ಲಿ ಬೇಡ್ಕೊಂಡು ಇಲ್ಲಿಂದಾನೇ ಚಾಲನೆ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ನಿರ್ಣಯ ಮಾಡಿದ್ದೀವಿ. ಇಲ್ಲಿ 9 ಪಂಚಾಯಿತಿ ಮಾಡೋಕ್ಕೆ ಒಂದು ಪ್ರಾಬ್ಲಮ್ ಆಗುತ್ತೆ, ಅಷ್ಟು ಜನ ಸೇರ್ಸೋಕ್ಕೆ ಜಾಗ ಇಲ್ಲ. ಎರಡನೇದು, 9 ಪಂಚಾಯಿತಿ ಲೀಡರ್ಗಳೆಲ್ಲ ಕಾರ್ಯಕರ್ತರೆಲ್ಲ ಬಂದರೆ ನನಗೆ ಗುರುತು ಪರಿಚಯ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ಎರಡೆರಡು ಪಂಚಾಯಿತಿ ಇಲ್ಲ ಒಂದೊಂದು ಪಂಚಾಯಿತಿ ಹೋಗೋ ಉದ್ದೇಶದಿಂದ ಮಾಡೋಣ ಉದ್ದೇಶದಿಂದ ಇವಾಗ 2 ಪಂಚಾಯಿತಿ ಮಾತ್ರ ನಾವು ಇಲ್ಲಿ ಎಲ್ಲ ಲೀಡರ್ಗಳ ಸಲಹೆ ಮೇರೆಗೆ ನಾವು ಇಲ್ಲಿ ಕಾರ್ಯಕ್ರಮ ಮಾಡಬೇಕಂತ ಉದ್ದೇಶ ಇಟ್ಕೊಂಡಿದ್ದೀವಿ. ಈಗ ಏನು ನಮ್ಮದು ಹೆಬ್ಬಣಿ ಪಂಚಾಯಿತಿ ಮತ್ತು ಮುಷ್ಟೂರು ಗ್ರಾಮ ಪಂಚಾಯಿತಿಯಿಂದ ಇದು ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮ ಪ್ಯೂರ್ಲಿ ಹೆಣ್ಮಕ್ಳ ಕಾರ್ಯಕ್ರಮ. ಆದರೆ ಎಲ್ಲ ನಮ್ಮ ಲೀಡರ್ಸು ಮತ್ತು ಎಲ್ಲ ಮುಖಂಡರು ಕೂಡ ಅವ್ರಿಗೆ ಸಹಕಾರ ಮಾಡಬೇಕಾಗುತ್ತೆ. ಆದರೆ ಇವತ್ತು ನೋಡಿ, ಈಗ ಇಲ್ಲಿ ಹೆಬ್ನಿಯವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ, ಏನಾದರೂ ಇದ್ರೆ ಅದನ್ನ ರೆಕ್ಟಿಫೈ ಮಾಡ್ಕೊಳ್ಳಿ. ನಾನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತಂದ್ರೆ ಇದು ಎಲ್ಲರ ಕಾರ್ಯಕ್ರಮ ಮತ್ತು ಪಕ್ಷವನ್ನು ಬಲಪಡಿಸುವ ಕಾರ್ಯಕ್ರಮ. ಇದು ಓನ್ಲಿ ನಾವು ಇದು ದೀರ್ಘ ಸುಮಂಗಲಿ ಕಾರ್ಯಕ್ರಮ ಮಾಡಿಬಿಟ್ಟು ಹೋಗುವ ಕಾರ್ಯಕ್ರಮ ಅಲ್ಲ. ಇದರ ಹಿಂದೆ ಉದ್ದೇಶ ಪಕ್ಷವನ್ನು ಬಲಪಡಿಸುವುದು ಕೂಡ ಇರುತ್ತೆ. ಆದರೆ ನೋಡಿ, ಇವತ್ತು ಹೆಬ್ಬಣಿ ಪಂಚಾಯತಿಯಿಂದ ಮಹಿಳೆಯರು ಕಡಿಮೆ ಇದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಒಂದು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ಬರ್ತಾ ಇದೆ. ನೀವೇನು ಅಲ್ಲಿ ಓಟ್ ಕೇಳಬೇಕಾದ್ರೆ ಜೆಂಟ್ಸೇ ಓಟ್ ಕೇಳ್ತೀರಾ? ಜೆಂಟ್ಸೇ ಓಟ್ ಕೇಳಲ್ವಲ್ಲ, ಹೆಂಗಸರು ಓಟ್ ಕೇಳಬೇಕಲ್ಲ, ಹೆಣ್ಮಕ್ಳನ್ನು ಓಟ್ ಕೇಳಬೇಕಲ್ಲ ಓಟ.
ಅವರು ಒಂದು ಕ್ಯಾಂಪೇನ್ ಮಾಡ್ಬೇಕು. ಅವ್ರಿಗೆ ಈಗಲಿಂದ ನೀವು ಟ್ರೈನಿಂಗ್ ಕೊಟ್ರೆ ಮುಂದಿನ ದಿನಗಳಲ್ಲಿ ಅವರು ಹೋಗಕ್ಕೆ ಅವಕಾಶ ಆಗುತ್ತೆ. ಏಕಾಏಕಿ ಓಟ್ ಕೇಳೋಗಿ ಅಂತ ಕೇಳ್ಕಂದ್ರೆ ಅವ್ರಿಗೆ ಓಟ್ ಕೇಳಕ್ಕೂ ಬರಲ್ಲ. ಈಗ ನೋಡಿ, ಪಾಪ ಈಗ ಶಶಿಕಲಾ ಅವರು ಮಾತಾಡಿದ್ರು, ನಾನು ಫಸ್ಟ್ ಟೈಮ್ ಮಾತಾಡ್ತಾ ಇದ್ದೀನಿ ಅಂತ. ಆದ್ರೆ ಹಲವು ಚೆನ್ನಾಗಿ ಮಾತಾಡಿದ್ರು. ಒಂದ್ ಎರಡು ಮೂರು ಸಲ ಮಾತಾಡಿದ್ರೆ ಅವ್ರಿಗೆ ಟ್ರೈನಿಂಗ್ ಆಗುತ್ತೆ, ನಾಯಕತ್ವ ಬೆಳೆಸ್ಕೊಂತಾರೆ. ಆ ಥರ ಹೆಣ್ಮಕ್ಳನ್ನ ನೀವು ಎಲ್ಲ ಫಂಕ್ಷನ್ಗಳಿಗೆ ಕರ್ಕೊ ಬಂದ್ರೆ, ಎಲ್ಲ ಕಾರ್ಯಕ್ರಮಗಳಿಗೂ ಕರ್ಕೊ ಬಂದ್ರೆ ಅವರು ಸ್ವಲ್ಪ ಟ್ರೈನಿಂಗ್ ಆಗ್ತಾರೆ. ನಾಳೆ ಬೆಳಗ್ಗೆ ಎಲೆಕ್ಷನ್ಗಳಿಗೆ ಫೇಸ್ ಮಾಡುವ ಇದಕ್ಕೆ ಬರ್ತಾರೆ. ನೋಡಿ, ಗ್ರಾಮ ಪಂಚಾಯತಿಯಲ್ಲಿ 50% ಎಬೋ ಹೆಣ್ಮಕ್ಳೇ ಗ್ರಾಮ ಪಂಚಾಯತಿಯಲ್ಲಿ ನಿಲ್ಬೇಕಾಗುತ್ತೆ. ಈಗ ಇರೋ ಪೀರಿಯಡ್ ಎಲ್ಲ ಹೋಗ್ಬಿಡ್ತದೆ. ಇನ್ನು 6 ತಿಂಗಳಿದೆಯಾ? 6 ತಿಂಗಳಿದೆ. ಇನ್ನೆಲ್ಲ ಅವಾಗ ಹೆಣ್ಮಕ್ಳಿಗೆ 50% ಗಿಂತ ಜಾಸ್ತಿ ಹೆಣ್ಮಕ್ಳು ನಿಲ್ಬೇಕಾಗುತ್ತೆ. ಈಗಲಿಂದ ಅವರನ್ನ ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯವಾಗಿ ಪಡ್ಕೊಳ್ಳಿಲ್ಲ ಅಂತಂದ್ರೆ ಅವ್ರಿಗೆ ನಾಳೆ ಬೆಳಗ್ಗೆ ಅಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ಏನ್ ಮಾತಾಡ್ತಾರೆ, ನಮ್ಮ ಪಕ್ಷದ ಸಂಘಟನೆ ಏನ್ ಮಾಡ್ತಾರೆ? ಅದರಿಂದ ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. ಏನಾದ್ರೂ ಇದ್ರೆ ರೆಕ್ಟಿಫೈ ಮಾಡ್ಕೊಳ್ಳಿ, ತಿದ್ದುಕೊಳ್ಳಿ. ಪ್ರತಿಯೊಂದು ಬೂತಿಂದ ನಾವು ಯಾವುದೇ ಕಾರ್ಯಕ್ರಮ ಯಾವ ರೀತಿ ಹೇಳ್ತೀವೋ ಆ ರೀತಿಯನ್ನು ನೀವು ಕೂಡ ಫಾಲೋ ಮಾಡಬೇಕು. ಯಾಕಂದ್ರೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಇದ್ರು ಮುಂದಿನ ದಿನಗಳಲ್ಲಿ ನಿಮ್ಮ ಗ್ರಾಮ ಪಂಚಾಯತಿ ಕಾರ್ಯಕ್ರಮಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಕಾರ್ಯಕ್ರಮಗಳಾಗುತ್ತೆ. ಆವಾಗ ಎಲ್ಲರಿಗೂ ಅವಕಾಶ ಇರುತ್ತೆ. ಏನಾದರೂ ನಿಮ್ಮ ಹಳ್ಳಿಗಳಲ್ಲಿ ಸಣ್ಣ ಪಣ್ಣ ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು ಏನಾದರೂ ಇದ್ರೆ ಅದನ್ನು ಬರಿಗೊತ್ತಿ. ಇದ್ದ ಪಕ್ಷದ ಸಂಘಟನೆ ಕಾರ್ಯಕ್ರಮಗಳು ಏನಾದರೂ ಇದ್ದಾಗ ಎಲ್ಲರೂ ಒಟ್ಟಿಗೆ ಬರಬೇಕು. ಆ ಥರದ್ದು ಏನಾದ್ರು ಇದ್ರೆ ಇಲ್ಲಿ ಲೀಡರ್ಗಳು ಇದ್ದಾರೆ, ಅವ್ರಿಗಾದ್ರೂ ಹೇಳಿ, ನನಗಾದ್ರೂ ಹೇಳಿ, ನಾವೇ ಖುದ್ದು ನಿಮ್ಮ ಮನೆಗೆ ಬಂದು, ನಿಮ್ಮ ಊರಿಗೆ ಬಂದು ಅದನ್ನು ಬಗೆಹರಿಸ್ಕೊಡ್ತೀವಿ. ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ರೆ ಅದನ್ನು ಮುಂದಿನ ದಿನಗಳಲ್ಲಿ ಬಗೆಹರಿಸ್ಕೋಣ. ಬಟ್ ಇಲ್ಲಿ ಕಾರ್ಯಕ್ರಮ ಮಾಡುವಾಗ ಅದನ್ನು ಇಲ್ಲಿ ದಯವಿಟ್ಟು ತೋರಿಸ್ಬೇಡಿ, ಅನ್ಯಥಾ ಭಾವಿಸಬೇಡಿ. ಮುಂದಿನ ಕಾರ್ಯಕ್ರಮಗಳಿಗೆ ಎಲ್ಲ ಹೆಣ್ಣುಮಕ್ಕಳನ್ನು ಕರೆತರಬೇಕು. ಅನ್ಯಥಾ ಎಲ್ಲ ಲೀಡರ್ಗೂ ಕ್ಷಮಿಸಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತೀನಿ. ಈಗ ನಮ್ಮದು ಮೂಲ ಉದ್ದೇಶ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕೆ ನಿಮ್ಮಲ್ಲಿ ಪೂರ್ವ ಸಭೆ ಕರೆದಿರೋದು ಏನು ಉದ್ದೇಶ ಅಂತಂದ್ರೆ ನಿಮ್ಮ ಅಭಿಪ್ರಾಯ ಸಂಗ್ರಹಿಸಲು. ನಿಮ್ಮ ಅಭಿಪ್ರಾಯ ಸಂಗ್ರಹಿಸಲು ಅಂತಂದ್ರೆ ಈ ಕಾರ್ಯಕ್ರಮ ಯಾವ ತರ ಮಾಡಬೇಕು, ಹೆಣ್ಣು ಮಕ್ಕಳನ್ನು ಯಾವ ತರ ಕರ್ಕೊಂಡ್ ಬರಬೇಕು, ಆ ಹೆಣ್ಣು ಮಕ್ಕಳನ್ನು ಕರ್ಕೊಂಡ್ ಬರ್ಬೇಕಾದ್ರೆ ನಿಮ್ಮ ಸಹಕಾರ, ಎಲ್ಲ ಲೀಡರ್ ಸಹಕಾರ ಯಾವ ತರ ಬೇಕು, ವೆಹಿಕಲ್ಸ್ ಏನಾದ್ರು ಅರೇಂಜ್ ಮಾಡ್ಬೇಕಾ, ಊಟದ ವ್ಯವಸ್ಥೆ ಏನು, ಯಾವ ಟೈಮ್ಗೆ ನಾವು ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು, ಯಾವ ಟೈಮ್ಗೆ ಕಾರ್ಯಕ್ರಮವನ್ನು ಮುಗಿಸಬೇಕು. ನಮ್ಮ ವಾತಾವರಣ ಇದೆ, ಮಳೆ ಇದೆ ನೋಡಿ, ನೀವು ನೋಡ್ತಾ ಇದ್ರ ಮಳೆ, ಸಾಯಂಕಾಲದ ಟೈಮಲ್ಲಿ ಮಳೆ ಬರುತ್ತೆ. ಆಮೇಲೆ ಪೆಂಡಲ್ ಎಲ್ಲಿ ಹಾಕ್ಬೇಕು, ಜಾಗದ ಎಲ್ಲಿ ಗುರುತಿಸಬೇಕು ಅಂತ ನಿಮ್ಮ ಎಲ್ಲ ಲೀಡರ್ಗಳ ಅಭಿಪ್ರಾಯ ತಗೊಂಡು ಇಲ್ಲಿ ಕಾರ್ಯಕ್ರಮವನ್ನು ರೂಪಿಸಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ನಾವು ಬಂದಿರೋದು. ನೀವು ಈಗ ಮಾತಾಡ್ತಾ ಇದ್ದೀರಾ, ಆದಿನಾರಾಯಣನ ಗೆಲ್ಲಿಸಬೇಕು, ಅಂತ ಮಾತಾಡ್ತಾರೆ. ನನ್ನ ಎಲೆಕ್ಷನ್ ಇನ್ನು 3 ವರ್ಷ ಇದೆ. ನಾನು ಈಗ ಗೆಲ್ಲಕ್ಕೆ ಅಂತ ಹೇಳ್ಬಿಟ್ಟು ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಮಾಡ್ತಾ ಇಲ್ಲ. ನಾನು ಸಮಾಜ ಸೇವೆ ಮಾಡಬೇಕನ್ನೋ ಉದ್ದೇಶದಿಂದ ಈ ದೀರ್ಘ ಸುಮಂಗಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ನನ್ನ ಎಲೆಕ್ಷನ್ ಇನ್ನು 3 ವರ್ಷ ಇದೆ, ಆವಾಗ ನೋಡೋಣ. ಫಸ್ಟ್ ಇವಾಗ ಎಲ್ಲದಕ್ಕಿಂತ ಇಂಪಾರ್ಟೆಂಟು ಪಕ್ಷವನ್ನು ಬಲಪಡಿಸೋಣ. ಪಕ್ಷವನ್ನು ಬಲಪಡಿಸಿದ್ರೆ ಮಾತ್ರ ನಾನಾದ್ರೂ ಗೆಲ್ಬೋದು, ಇನ್ನೊಬ್ಬರಾದ್ರೂ ಗೆಲ್ಬೋದು, ಇಲ್ಲ ಮಂಜನ ಕೈಯನ್ನು ಬಲಪಡಿಸ್ಬೋದು, ಇನ್ನೊಂದು ಮಾಡ್ಬೋದು. ಈಗ ನಾವು ಪಕ್ಷವನ್ನು ಸಂಘಟಿಸಲಿಲ್ಲ ಅಂತಂದ್ರೆ, ನೀವೆಲ್ಲ ಒಗ್ಗಟ್ಟು ಪ್ರದರ್ಶನ ಮಾಡಲಿಲ್ಲ ಅಂತಂದ್ರೆ, ನಾನು MLA ನಿಂತ್ಕೊಂಡು ಪ್ರಯೋಜನ ಏನಾಗುತ್ತೆ? ಏನೂ ಪ್ರಯೋಜನ ಆಗಲ್ಲ. ಅದರಿಂದ ಫಸ್ಟ್ ಈಗ ಪಕ್ಷದ ಸಂಘಟನೆಗೆ ನಾವು ಒತ್ತು ಕೊಟ್ಟು ಫಸ್ಟ್ ಸಂಘಟನೆಯನ್ನು ಬಲಸ್ಪಡಿಸೋಣ. ಈಗ ಒಂದನೇದಾಗಿ ನೀವೆಲ್ಲ ಸೇರೋದಕ್ಕಿಂತ ಮುಂಚೆ ನಾವು ಭಾಸ್ಕರಣ್ಣ ಮತ್ತು ರಾಮಚಂದ್ರಣ್ಣ ಎಲ್ಲ ಹೋಗ್ಬಿಟ್ಟು ಆ ಜಾಗದಲ್ಲಿ ಪಕ್ಷದ ಕಾರ್ಯಕ್ರಮ, ಈಗ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಅಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಮಾಡೋಣ ಅಂತ ಒಂದು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ನಿಮ್ಮ ಎಲ್ರಿಗೂ ಜಾಗ ಓಕೆ ಅಂತಂದ್ರೆ ನಾವು ಅಲ್ಲಿ ಫಿಕ್ಸ್ ಮಾಡಕ್ಕೆ ಇದು ಹೇಳ್ತೀವಿ. ನಂದನ, ಕೇಳಿಸ್ತಾ ಇದೆಯಾ? ಓಕೆ ಅಲ್ವಾ? ಆ ಜಾಗದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಕ್ಕೆ ಇಟ್ಕೊಂಡಿದೀವಿ. ಈಗ ಪೆಂಡಲ್ ಜವಾಬ್ದಾರಿ ಮತ್ತು ವೆಹಿಕಲ್ ಜವಾಬ್ದಾರಿಯನ್ನ ನೀವೇ ನನಗೆ ಆಮೇಲೆ ಸಲಹೆಗಳನ್ನು ಕೊಡಬೇಕಾಗುತ್ತೆ. ಅದ್ರ ಪ್ರಕಾರ ವೆಹಿಕಲ್ಸ್ನ ಹೆಣ್ಣು ಮಕ್ಕಳನ್ನ ಯಾವ ರೀತಿ ಕರ್ಕೊಂಡ್ ಬರ್ತೀವೋ ಅವರ ಮನೆ ಬಿಡುವವರೆಗೂ ನೀವು, ಈಗ ನಾವು ಯಾಕೆ ಈಗ ಹೆಣ್ಣು ಮಕ್ಕಳನ್ನ ಫಂಕ್ಷನ್ಗೆ ಎಲ್ಲರನ್ನೂ ಜೆಂಟ್ಸ್ನು ಕಾರ್ಯಕರ್ತರನ್ನೆಲ್ಲ ಕರೆದಿದ್ದಾರೆ ಅಂದ್ರೆ, ಅವ್ರನ್ನ ಕರ್ಕೊಂಡ್ ಬರೋದು, ಅವ್ರಿಗೆ ಹಿಂದಿನ ಅವ್ರಿಗೆ ನೀವು ಬೆಂಬಲ ಕೊಡೋದು, ಅವ್ರ ಯೋಗಕ್ಷೇಮ ವಿಚಾರಿಸ್ಕೊಳ್ಳೋದು, ಅವ್ರ ಮನೆಗೆ ಹೋಗುವವರೆಗೂ ಅವರ ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋದು ಎಲ್ಲ ಜೆಂಟ್ಸ್ದು ಇರುತ್ತೆ, ಗಂಡು ಮಕ್ಕಳದ್ದು ಇರುತ್ತೆ. ಅದರಿಂದ ದಯವಿಟ್ಟು ನೀವು ಅವ್ರಿಗೆ ಸಾಥ್ ಕೊಡಬೇಕು ಎಲ್ಲ ಊರುಗಳಲ್ಲೂ. ಈಗ ಅವರವರ ಊರುಗಳಲ್ಲಿ ಅವರ ಲೀಡರ್ಶಿಪ್ಪೇ ಸಾಕು. ನನಗೆ ನೋಡ್ತಾ ಇದ್ರೆ ಈಗ ನೀವು ಯಾರನ್ನ ಒಬ್ಬರು ಲೀಡರ್ ಇಡ್ತೀವಿ, ಅವ್ರ ಮೇಲೆ ಕಾಲು ಎಳೆಯೋದು, ಇನ್ನೊಂದು ಇನ್ನೊಂದು ಮತ್ತೊಂದು ಬರ್ತದೆ. ಅದರಿಂದ ನೋಡಿ, ನಿಮ್ಮ ನಿಮ್ಮ ಊರುಗಳಲ್ಲಿ ನೀವೇ ಲೀಡರ್ಗಳು. ಯಾಕಂದ್ರೆ ನಿಮ್ಮ ನಿಮ್ಮ ಊರುಗಳಲ್ಲಿ ನೀವೇ ಲೀಡರ್ಗಳಿದ್ದೀರಾ. ನಾವು ಓನ್ಲಿ ಮೊಬಿಲೈಸ್ ಮಾಡ್ತೀವಿ. ಇಲ್ಲಿ ನಮ್ಮ ರಾಜೇಂದ್ರಣ್ಣ ಇದ್ದಾರೆ, ಇಲ್ಲಿ ಮಂಜಣ್ಣ ಇದ್ದಾರೆ, ಇನ್ನು ರಾಮಚಂದ್ರಣ್ಣ ಇದ್ದಾರೆ, ಇನ್ನು ಅನೇಕ ಮುಖಂಡರಿದ್ದಾರೆ, ನಮ್ಮ ಅಮ್ಮನಲ್ಲ ಅಣ್ಣ ಇದ್ದಾರೆ, ಎಲ್ಲರೂ ಇದ್ದಾರೆ. ನಾವು ನೀವು ಹೇಳ್ದಂಗೆ ನಾವು ಮಾಡ್ತೀವಿ. ಈ ತರ ಈ ತರ ಹೇಳಿ ಮಾಡಿ ಅಂತಂದ್ರೆ ನೀವು ಹೇಳ್ದಂಗೆ ನಾವು ಮಾಡ್ತೀವಿ. ಯಾಕಂದ್ರೆ ಇದು ನಿಮ್ಮ ಕಾರ್ಯಕ್ರಮ, ನಿಮ್ಮೂರಲ್ಲಿ ಮಾಡುವಂತ ಕಾರ್ಯಕ್ರಮ. ನಮಗಿಂತೂ ಈ ಕಾರ್ಯಕ್ರಮ ಯಾವ ತರ ಮಾಡಬೇಕು, ಜನಗಳನ್ನ ಯಾವ ತರ ಕರ್ಕೊಂಡ್ ಬರ್ಬೇಕು, ಯಾವ ತರ ಮೊಬಿಲೈಸ್ ಮಾಡ್ಬೇಕು ಅನ್ನೋದು ನಮಗಿಂತೂ ನಿಮಗೆ ಗೊತ್ತಿರೋದ್ರಿಂದ ನೀವು ಯಾವ ತರ ಸಲಹೆ ಕೊಡ್ತೀರೋ ಆ ತರ ನಾವು ಮಾಡ್ತೀವಿ. ಈಗ ಊಟದ ವ್ಯವಸ್ಥೆ ಇರುತ್ತೆ. ಕಾರ್ಯಕ್ರಮ ನಾವು 10 ಗಂಟೆಗೆ ಶುರು ಮಾಡ್ತೀವಿ. ನೀವು ಬೆಳಗ್ಗೆನೆ ಜನಗಳನ್ನ ಕರ್ಕೊಂಡು ಬರಕ್ಕೆ ಪ್ಲಾನ್ ಮಾಡ್ಬೇಕು. ಯಾಕಂದ್ರೆ 10 ಗಂಟೆ ಅಂದ್ರೆ ಒಂದು 11 ಗಂಟೆವರೆಗೂ ಆಗ್ಬೋದು. ನೀವು 10 ಗಂಟೆಗೆ ನೀವು ಕರ್ಕೊಂಡ್ ಬರ್ಲಿಲ್ಲ ಅಂತಂದ್ರೆ ಸಾಯಂಕಾಲ ಇಷ್ಟೊತ್ತಾದ್ರೆ ಮಳೆ ಇರುತ್ತೆ. ಮಳೆ ಬೇಗ ಬಂದ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ. ಅದರಿಂದ ದಯವಿಟ್ಟು ನೀವು 10 ಗಂಟೆಗೆ ಏನು ಎಲ್ಲ ಅಕ್ಕಪಕ್ಕ ಹಳ್ಳಿಗಳೇ ಅಲ್ವಾ, ದೂರ ಇಲ್ಲಿ ಹಳ್ಳಿಗಳಿದೆ ಯಾವ್ದಾದ್ರು? ಓಕೆ, ನಿಮ್ಮೂರಲ್ಲಿ ಆಟೋಗಳಿದೆಯಾ ಏನಾದ್ರು? ಎಲ್ಲ ಊರುಗಳಲ್ಲಿ ಆಟೋಗಳಿದೆಯಾ? ಆಟೋ ಇದ್ರೆ ಆ ಆಟೋದು ಓಕೆ, ಆ ಆಟೋಗೆ ವ್ಯವಸ್ಥೆ ಏನ್ ಮಾಡ್ಬೇಕಂತ ನಿಮ್ಮ ನಿಮ್ಮ ಊರುಗಳಲ್ಲಿ ನಿಮ್ಮ ಲೀಡರ್ಗಳ ಮುಖಾಂತರ ಅದು ಅಮೌಂಟ್ ಕೊಡ್ತೀವಿ. ಅದನ್ನ ನೀವೇ ಅರೇಂಜ್ ಮಾಡ್ಕೊಂಡು ಕರ್ಕೊಂಡು ಬರೋ ತರ ನೀವು ಪ್ಲಾನ್ ಮಾಡ್ಕೊಳ್ಳಿ. ಅದು 10 ಗಂಟೆಗೆ ಜನ ಬಂದು ಇಲ್ಲಿ ಸೇರುವಂತ ಕಾರ್ಯಕ್ರಮ. ಏನಾದ್ರು ಸಲಹೆ ಇದು ಕೊಡ್ಬೋದು. ಆಯ್ತು, ಇದೇನು ಎಲೆಕ್ಷನ್ ಅಲ್ಲ ಬಿಡಿ. ಓಕೆ, ಆಯ್ತು ಆಯ್ತು ಆಯ್ತು. ಈಗ ನಾವು ವೆಹಿಕಲ್ ಅರೇಂಜ್ಗೆ ನಾವು ಎಲ್ಲ ಮಾಡ್ತೀವಿ. ಊಟದ ವ್ಯವಸ್ಥೆನೂ ಇರುತ್ತೆ, ಆ ವ್ಯವಸ್ಥೆ ಮಾಡ್ತೀವಿ. ಊಟದ ವ್ಯವಸ್ಥೆನೂ ಕೂಡ ಇರುತ್ತೆ. ಊಟದ ವ್ಯವಸ್ಥೆ ಕೂಡ ನಿಮಗೆ ಏನ್ ತೊಂದರೆ ಇಲ್ಲ. ಇದ್ರದ್ದು ಜವಾಬ್ದಾರಿಗಳನ್ನು ಒಂದು ಇಬ್ಬರು ಮೂರು ಹೊತ್ಕೊಂಡು ಜನಗಳನ್ನ ಕರ್ಕೊಂಡ್ ಬರುವಂತ ವಿಷಯ, ಊಟದ ವ್ಯವಸ್ಥೆ ವಿಷಯ, ವಾಹನಗಳನ್ನ ಅರೇಂಜ್ ಮಾಡೋದು ಮತ್ತು ಪೆಂಡಲ್, ಇದು ಎಲ್ಲ ವ್ಯವಸ್ಥೆಯನ್ನ ನೀವು ಇಲ್ಲೇ ನಮ್ಮ ಸ್ಥಳೀಯ ಮುಖಂಡರು ಒಂದು ಐದಾರು ಜನ ಸೇರಿದ್ರೆ ನಿಮ್ಮ ಜವಾಬ್ದಾರಿಯನ್ನ ನಾವು ಇವತ್ತೇ ನಾವು ನಿಮ್ಗೆ ವಹಿಸ್ತೀವಿ. ಅದನ್ನೆಲ್ಲ ನೀವು ಪ್ಲಾನ್ ಮಾಡ್ಕೋಬಹುದು. ಆಮೇಲೆ ಇದು ಎಲ್ಲ ಹಿಡಿಗೆ ಅಂತ ದೂರ ಮೇಮ್ లేవు కదా. ಓಕೆ, ಇನ್ನೇನು ದೂರ ಇಲ್ಲ. ಇನ್ನೊಂದು ವಿಷಯ, ನಾವು ಸ್ಯಾರಿಗಳು ಕೊಟ್ಟಿದ್ದೀವಿ ಮೊನ್ನೆ, ಲಾಸ್ಟ್ ಟೈಮು ಸ್ಯಾರಿಗಳು ಕೊಟ್ಟಿದ್ದೀವಿ, ಎಲ್ರಿಗೂ ಬಂದಿದೆಯಲ್ಲ ಕಲರ್ಸು, ಅದೆಲ್ಲ ಹೊಲ್ಸ್ಕೊಂಡಿದ್ದೀರಾ? ಹೊಲ್ಸ್ಕೊಂಡಿದ್ದೀರಾ? ಅದನ್ನೇ ನೀವು ಹುಡ್ಕೊಂಡು ಬರ್ಬೇಕಾಗತ್ತೆ. ನೀವು ಅದನ್ನೇ ಹುಡ್ಕೊಂಡ್ ಬರ್ಬೇಕಾಗತ್ತೆ. ಆಮೇಲೆ ಹೆಬ್ಬಣಿ ಪಂಚಾಯತಿಯಿಂದ ಬಂದಿಲ್ಲ, ಹೆಣ್ಮಕ್ಳು ಬಂದಿಲ್ಲ, ಅವ್ರಿಗೆ ನೀವು ತಿಳಿಸ್ಬೇಕಾಗತ್ತೆ. ಹೆಬ್ಬಣಿ ಪಂಚಾಯತಿಯಲ್ಲಿ ಯಾರ್ಯಾರು ಲೀಡರ್ಗಳಿದ್ದಾರೆ ಅವ್ರಿಗೆ ಫೋನ್ ಮಾಡಿ ನೀವು ಖುದ್ದು ಆ ಸ್ಯಾರಿಯನ್ನೇ ಹುಡ್ಕೊಂಡ್ ಬರ್ಬೇಕು ಅಂತ ಹೇಳ್ಬಿಟ್ಟು ನೀವು ಅವ್ರಿಗೆ ಹೇಳ್ಬೇಕಾಗತ್ತೆ. ಈಗ ಹೆಚ್ಚು ಕಮ್ಮಿ 3000 ಅಲ್ಲ, 4000 ಜನ ಆಗ್ತಾರೆ ಇಲ್ಲಿ. ಏನು ಹೆಣ್ಮಕ್ಳು ಮಾತ್ರ ನನ್ನ ಅನಿಸಿಕೆ ಪ್ರಕಾರ 4000 ಜನ ಆಗ್ತಾರೆ. ಈಗ ಹೆಬ್ಬಣಿ ಪಂಚಾಯತಿಯಲ್ಲಿ ಸುಮಾರು 15 ವಿಲೇಜ್ಗಳಿದೆ, ಮುಷ್ಟೂರು ಪಂಚಾಯತಿಯಲ್ಲಿ ಸುಮಾರು 13 ವಿಲೇಜ್ಗಳಿದೆ. ಎಲ್ಲ ವಿಲೇಜ್ಗಳು ಸೇರ್ಕೊಂಡ್ರೆ ಹೆಚ್ಚು ಕಮ್ಮಿ 14-15 ಸಾವಿರ ಟೋಟಲ್ ನಮ್ದು ವೋಟರ್ ಲಿಸ್ಟ್ ಪ್ರಕಾರ ಜನಸಂಖ್ಯೆ ಇದೆ. ಅದರಲ್ಲಿ ಅರ್ಧ ಇಟ್ಕೊಂಡ್ರು 7000 ಜನ ಇದ್ದಾರೆ. ಅದರಲ್ಲಿ 50%, 60% ಬಂದ್ರು 4ರಿಂದ 5 ಸಾವಿರ ಜನಸಂಖ್ಯೆ ಜನ ಬರ್ತಾರೆ. ಹೆಣ್ಮಕ್ಳು ಕಮ್ಮಿ ಬರಲ್ಲ. 4000, 5,000 ಜನಕ್ಕೆ ನೀವು ಅರಿಶಿನ ಕುಂಕುಮ ಕೊಡ್ಬೇಕಾಗತ್ತೆ. ನೀವು ನಿಂತ್ಕೊಂಡು ಅರಿಶಿನ ಕುಂಕುಮ ಕೊಡ್ಬೇಕಾಗತ್ತೆ. ನಮ್ಮಲ್ಲಿ ಯಾರು ಇರಲ್ಲ. ನೀವೇ ನಿಮ್ಮ ನಿಮ್ಮ ಊರುಗಳಿಂದ ಬಂದಿರುವಂತವ್ರಿಗೆನ ಅಲ್ಲಿ ನೀವು ಇಟ್ಕೊಂಡು ಅರಿಶಿನ ಕುಂಕುಮ ಕೊಡ್ಬೇಕಾಗತ್ತೆ. ನಿಮ್ಮನ್ನ ಐಡೆಂಟಿಫೈ ಮಾಡೋಕ್ಕೋಸ್ಕರ ನೀವು ಆ ಸೀರೆಯನ್ನ ಉಡ್ಕೊಂಡ್ ಬನ್ನಿ ಅಂತ ನಾವು ಹೇಳ್ತಾ ಇದೀವಿ. ಅದಕ್ಕೋಸ್ಕರ ನೀವು ಅವ್ರಿಗೆ ಕರ್ಕೊಂಡ್ ಬಂದಿರೋರು ಕೂಡ ಅವ್ರಿಗೆ ಲಾಸ್ಟ್ ವರ್ಗು ಮೊನ್ನೆ ಅಲ್ಲಿ ಕೊಟ್ಟು ಏನಂತ ಒಬ್ಬೊಬ್ರನ್ನ ಕರೆದು ಒಬ್ಬೊಬ್ರನ್ನ ಕರೆದು ಕೊಡುವಂತ ಕಾರ್ಯಕ್ರಮ ಅಲ್ಲ ಇದು. ನೀವು ಕೂತಿರೋ ಜಾಗಕ್ಕೆ ಮಡಲು ತುಂಬುವ ಕಾರ್ಯಕ್ರಮ. ಮಡಲು ತುಂಬುವ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರಿಗೂ ಒಬ್ಬರಿಗೂ ಬಿಡ್ದಿರ ಎಲ್ಲರಿಗೂ ಸೇರುವವರೆಗೂ ಅಲ್ಲಿ ಕೂತ್ಕೊಂಡಿರ್ಬೇಕು. ಒಬ್ಬರಿಗೂ ಇಲ್ಲ ಅನ್ನೋವರ್ಗು, ಎಲ್ರಿಗೂ ಸೇರಿದೆ ಅನ್ನೋವರ್ಗು ನೀವು ಅಲ್ಲಿ ಕೂತಿರ್ಬೇಕು. ಜೆಂಟ್ಸ್ ಎಲ್ಲ ಓಡಾಡ್ತಾ ಇರ್ತಾರೆ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಹೆಣ್ಮಕ್ಳಿಗೆ ಹೇಳಿ, ನೀವು ಎಲ್ಲರಿಗೂ ಅವಕಾಶ ಇರುತ್ತೆ, ಯಾರಿಗೂ ಕಡಿಮೆ ಬರಲ್ಲ. 5,000 ಅಲ್ಲ, 10,000 ಹೆಣ್ಮಕ್ಳು ಬಂದ್ರು ಕಡಿಮೆ ಬರಲ್ಲ. ಎಲ್ರಿಗೂ ನಾವು ತಂದಿದ್ದೀವಿ. ಅವಾಗ್ಲೇ ಹೇಳಿದ್ರಲ್ಲ, 1 ಲಕ್ಷ ಸ್ಯಾರಿ ತಂದಿದ್ದಾರೆ ಅಂತ. 1 ಲಕ್ಷ ಸ್ಯಾರಿ ಇನ್ನೂ ಇದೆ, ನೀವು ಭಯ ಪಡಬೇಡಿ. ಅದರಿಂದ ನೀವು ಯಾರು ಜಾಸ್ತಿ ಜನ ಕರ್ಕೊ ಬಂದ್ರೆ ಅವ್ರಿಗೆ ಸಿಗುತ್ತೋ ಇಲ್ವೋ ಅಂತ ಆ ಉದ್ದೇಶ ಇಟ್ಕೋಬೇಡಿ. ಎಲ್ಲರನ್ನೂ ಕರ್ಕೊ ಬನ್ನಿ. ಬಟ್ ನೀವು ಮಾತ್ರ ವಾಲಂಟಿಯರ್ಸ್ ಮಾತ್ರ, ನೀವು ಇವತ್ತು ನಾವು ವಾಲಂಟಿಯರ್ಸ್ ಅನ್ನ ಇವಾಗ ನೀವು ನಿಮ್ಗೆ ಈಗ ನಿಮ್ಮ ಶಕ್ತಿ ಏನು ಗೊತ್ತಿಲ್ಲ. ಇದು ನಿಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂತಂದ್ರೆ, ನಿಮ್ಮ local body election ಬರುತ್ತೆ, ಆವಾಗ ನಿಮ್ಮ ಹತ್ರ ಹುಡ್ಕೊಂಡ್ ಬರ್ತಾರೆ, ಬನ್ನಿ ಕ್ಯಾಂಪೇನ್ ಮಾಡೋಣ ಅಂತ. ಆವಾಗ ನಿಮ್ಮ ಲೀಡರ್ ನಾಯಕತ್ವದ ಬಗ್ಗೆ ನಿಮ್ಮ ಬಗ್ಗೆ ಅರಿವು ಮೂಡುತ್ತೆ. ಈಗ ನಾನು ಎಕ್ಸಾಂಪಲ್ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಮೊನ್ನೆ ಆಪರೇಷನ್ ಸಿಂಧೂರ ಮಾಡಿದ್ರು, ಗೊತ್ತಿದೆ ನಿಮ್ಗೆ ಯುದ್ಧ ಇದ್ರ ಯುದ್ಧ ಬಗ್ಗೆ. ಫಸ್ಟ್ ಯಾರನ್ನ ಕಳ್ಸಿದ್ರು ಗೊತ್ತಾ? ಇಬ್ಬರು ಹೆಣ್ಣು ಮಕ್ಕಳನ್ನ ಕಳ್ಸಿದ್ರು, ಕಮಾಂಡರ್ಸ್, ಕರ್ನಲ್ ಮತ್ತು ಕಮಾಂಡರ್ ಇಬ್ಬರನ್ನ ಹೆಣ್ಣು ಮಕ್ಕಳನ್ನ ಕಳ್ಸಿದ್ದು ಯುದ್ಧ ಮಾಡಕ್ಕೆ. ಯಾರನ್ನ? ನಿಮ್ಮ ಶಕ್ತಿ ನಿಮಗ್ ಗೊತ್ತಿರಲ್ಲ, ಈಗ ಗೊತ್ತಿರಲ್ಲ. ಈಗ ಹೋಗ್ತಾ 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 ನಿಮ್ಮ ಸಂಘಟನೆ ಬಲಪಡಿಸಿದ ಮೇಲೆ ನಿಮ್ಮ ಶಕ್ತಿ ಏನಂತ ಗೊತ್ತಾಗುತ್ತೆ. ಆಮೇಲೆ ನಮ್ಮ ಮುಖಂಡರೆಲ್ಲ ಸೇರ್ಕೊಂಡು ನಿಮ್ಮ ಹತ್ರ ಬರ್ತಾರೆ, ಬನ್ನಿ ಬನ್ನಿ ನಮ್ಗೆ ಸ್ವಲ್ಪ ಕ್ಯಾಂಪೇನ್ ಮಾಡಿ ಬನ್ನಿ. ಈಗ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ನೋಡಿ, ಹೆಣ್ಮಕ್ಳನ್ನ ಕರ್ಕೊಂಡ್ ಬರಕ್ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ಆಮೇಲೆ ನಿಮ್ಮ ಹತ್ರ ಬರ್ತಾರೆ. ಅರ್ಥ ಆಯ್ತಾ? ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾನು ಸುಮ್ನೆ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ? ಅದಕ್ಕೋಸ್ಕರ ಹೌದು ಹೌದು, ಹೆಣ್ಮಕ್ಳು ಏನ್ ಕಡಿಮೆ ಇಲ್ಲ. ಅದಕ್ಕೋಸ್ಕರ ನಿಮ್ಮನ್ನ ಸಂಘಟನೆ ಮಾಡ್ಬೇಕು. ಅವ್ರು ಹೇಳ್ದಂಗೆ ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಮುಂದಿನ ದಿನಗಳಲ್ಲಿ ನಾವು ನೋಡಿ, ಈಗ ನಾವು ಸ್ಥಳೀಯ ಒಂದು ನಾಮಿನೇಟ್ ಪೋಸ್ಟ್ಗಳಿದೆ, ಮುಂಚೂಣಿ ಘಟಕಗಳಿದೆ. ಅದರಲ್ಲಿ ಇಲ್ಲಿ ನೀವಿರುವುದರಲ್ಲಿ ನಿಮ್ಮ ಹೆಸರುಗಳು ಕೂಡ ಸೇರಿಸ್ತೀವಿ. ಎಲ್ರದ್ದು ಆಗಲ್ಲ, ಎಷ್ಟು ಸಾಧ್ಯವೋ ಅಷ್ಟು ನಾವು ಸೇರಿಸ್ತೀವಿ ಪಕ್ಷದ ಸಂಘಟನೆಗೋಸ್ಕರ. ಅದರಿಂದ ನಾವು ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆಗೋಸ್ಕರ ನಾವು ಈ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇರೋದು. ಯಾಕಂತಂದ್ರೆ ನಿಮ್ಮೂರಲ್ಲಿ ಬಂದು ಮೊನ್ನೆ ಮಾಡ್ತಾ ಇರೋದು ನಿಮಗೆ ನಾವು ಕೈ ಬಲಪಡಿಸ್ಬೇಕು, ಮುಂದಿನ ಲೋಕಲ್ ಎಲೆಕ್ಷನ್ಗೆ ಕೈ ಬಲಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಿಮ್ಮ ಜಾಗಕ್ಕೆ ಬಂದು ನಾವು ಮಾಡ್ತಾ ಇರೋದು. ಅಷ್ಟು ಉದ್ದೇಶ ಬಿಟ್ಟರೆ ಬೇರೆ ಏನು ಕಾರ್ಯಕ್ರಮ ಇಲ್ಲ. ಈ ಕಾರ್ಯಕ್ರಮ ಇಷ್ಟಕ್ಕೆ ನಿಲ್ಲಲ್ಲ. ನಾನು ಎಷ್ಟು ದಿನ ಇರ್ತೀನೋ ಅಷ್ಟು ದಿನಾನೂ ಕೂಡ ಈ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡೇ ಇರ್ತೀನಿ. ನಾನು ಈ ಕಾರ್ಯಕ್ರಮವನ್ನು ನಾನು ನಿಲ್ಲಿಸೋದೇ ಇಲ್ಲ. ಅದಕ್ಕೋಸ್ಕರ ಈ ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಒಂದು ದಿವಸ ಮಾಡಿ ನಿಲ್ಲಿಸುವಂತ ಕಾರ್ಯಕ್ರಮ ಅಲ್ಲ ಇದು. ನೀವು ತಿರ್ಗಾ ದಯವಿಟ್ಟು ತಿಳ್ಕೊಬೇಡಿ. ಈಗ ನಾವು ಏನೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಒಂದು ಕಾರ್ಯಕ್ರಮ ಎಲ್ಲಿ ನಮ್ಮ ಹೆಡ್ ಕ್ವಾರ್ಟರ್ ಅಲ್ಲಿ ನಾವು ಪಾರ್ಟಿ ಆಫೀಸ್ ಮುಂದೆ ಮಾಡ್ಬೇಕು ಅನ್ಕೊಂಡ್ವು. ಆಮೇಲೆ ಲೀಡರ್ಗಳೆಲ್ಲ ಹೇಳಿದ್ರು, ನಾವು ಎರಡು ಮೂರು ಜಾಗದಲ್ಲಿ ಮಾಡ್ಬೇಕು, ಹೋಬಳಿ ಮಟ್ಟದ ಮಾಡ್ಬೇಕು ಅಂತ. ಈಗ ಪಂಚಾಯತಿ ಮಟ್ಟಕ್ಕೆ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಮನೆಗೂ ನಾನು ಬರ್ತೀನಿ, ಇದಂತೂ ಕನ್ಫರ್ಮ್. ನಾನು ನಮ್ಮ ಶ್ರೀಮತಿ ಅವರು ಮನೆ ಮನೆಗೂ ಬಂದು ಈ ಕಾರ್ಯಕ್ರಮವನ್ನು ಮಾಡ್ತಾನೆ ಬರ್ತೀವಿ. ಅದರಲ್ಲಿ ಯಾವುದು ಇದಿಲ್ಲ. ಅದರಿಂದ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಕೈ ಜೋಡಿಸಿ ನಮಗೆ ಕೈ ಬಲಪಡಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತ ತಮ್ಮೆಲ್ಲ ಒಂದು ಸುತ್ತ ನಾನು ಬೇಡ್ಕೊಂತ ಇದ್ದೀನಿ. ಹಾಗೆ ನಮ್ಮ ಹೆಬ್ಬಣಿ ನಮ್ಮ ವೆಂಕಟೇಶನ್ ಅವರು ನಿಧನರಾಗಿದ್ದರು. ಅವರಿಗೆ ಒಂದು ನಿಮಿಷ ಮೌನ ಆಚರಿಸ್ಬೇಕಂತ ನಾವು ನಿಂತ್ಕೊಂಡು ಮೌನ ಆಚರಿಸ್ಬೇಕು.